ನಿಮ್ಮ ವಾಟ್ಸಪ್ನಲ್ಲಿ ಪಿಎಂ ಕಿಸಾನ್ ಅಪ್ಲಿಕೇಶನ್ ಬಂದಿದೆಯಾ? ಹಾಗಾದರೆ ಎಚ್ಚರ ಎಚ್ಚರ ಎಚ್ಚರ. ಎಸ್ ಎಂ ಎಸ್ ಬರೋದನ್ನು ಕಂಡು ಗಾಬರಿಗೊಂಡ ಯುವಕ. ಶನಿವಾರ ಬೆಳಿಗ್ಗೆ ಶಬುದ್ದೀನ್ ಎನ್ನುವ ಯುವಕನ ವಾಟ್ಸಪ್ನಲ್ಲಿ ಪಿಎಂ ಕಿಸಾನ್ ಅಪ್ಲಿಕೇಶನ್ ಬಂದಿದೆ. ಏನು ಎಂದು ಅದನ್ನು ಓದಿದ ಕೂಡಲೇ ರೆಡ್ ಮಾರ್ಕ್ ಬಂದಿತ್ತು. ನಂತರ ಫಾರ್ಮ್ ಫಿಲ್ ಎಂದು ತೋರಿಸಿತು. ತನಗೆ ಡೌಟ್ ಬಂದು ಅದನ್ನು ಕಟ್ ಮಾಡಿದ. ಆದರೆ ಸ್ವಲ್ಪ ಸಮಯದ ನಂತರ ನನ್ನ ಫೋನಿಗೆ ಎಸ್ ಎಂ ಎಸ್ ಬಂತು. ಆಧಾರ್ ಕಾರ್ಡಿನ ಒ ಟಿ ಪಿ ಬಂತು. ಅದನ್ನು ನಾನು ಗಮನ ಹರಿಸಲಿಲ್ಲ. ಮತ್ತೆ ಮಧ್ಯಾಹ್ನ ಎರಡು ಗಂಟೆ ಸಮಯದ ನಂತರ ಆರು ಎಸ್ ಎಂ ಎಸ್ ಬರುತ್ತಿದ್ದವು. ಸಾಯಂಕಾಲ ನನ್ನ ಸಿಮ್ ಆಫ್ ಆಯಿತು. ಅದನ್ನು ನೋಡಿ ಗಾಬರಿಗೊಂಡು ನನ್ನ ಗೆಳೆಯನಿಗೆ ತೋರಿಸಿದ. ಈ ಥರ ಪದೇ ಪದೇ ಎಸ್ ಎಂ ಎಸ್ ಬರುತ್ತಿದ್ದರೆ ಏನಾಗಿದೆ ಎಂದು ಅವನಿಗೆ ಕೇಳಿದೆ. ಯಾವುದಾದ್ರೂ ಅಪ್ಲಿಕೇಶನ್ ಹಾಕಿದ್ಯಾ ಎಂದು ಕೇಳಿದ. ಇಲ್ಲ, ನಾನು ಯಾವುದನ್ನೂ ಹಾಕಲಿಲ್ಲ. ವಾಟ್ಸಪ್ ಪಿಎಂ ಕಿಸಾನ್ ಅಪ್ಲಿಕೇಶನ್ ಬಂದಿತ್ತು, ಅದನ್ನು ನಾಟ್ ಕ್ಲಿಕ್ಕಿಸಿದೆ, ಈ ಥರ ಬರುತ್ತದೆ ಎಂದು ಗೆಳೆಯನಿಗೆ ತಿಳಿಸಿದ. ಆಗ ಗೆಳೆಯ ಅದನ್ನು ನೋಡಿ, ನಿನ್ನ ಫೋನ್ ಹ್ಯಾಕ್ ಆಗಿದೆ, ಕೂಡಲೇ ನೀನು ಫೋನ್ ಆಫ್ ಮಾಡು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾಹಿತಿ ತಿಳಿಸು ಎಂದು ಹೇಳಿದ. ಪೊಲೀಸ್ ಈ ಥರ ಫ್ರಾಡ್ ಅಪ್ಲಿಕೇಶನ್ ಹ್ಯಾಕರ್ ಕಳುಹಿಸುತ್ತಿದ್ದಾರೆ, ಇದನ್ನು ಯಾವುದೇ ರೀತಿ ತಾವು ಮಾಹಿತಿ ಇಲ್ಲದೆ ಒತ್ತಬಾರದು, ಏಕೆಂದರೆ ಅದು ಒತ್ತಿದ ಕೂಡಲೇ ನಿಮ್ಮ ಅಕೌಂಟ್ನಲ್ಲಿ ಇರುವಂತಹ ಹಣವನ್ನು ದೋಚುತ್ತಾರೆ ಎಂದು ತಿಳಿಸಿದರು. ಕೂಡಲೇ ಬ್ಯಾಂಕಿಂಗ್ ಹೋಗಿ ಅಕೌಂಟ್ ಕ್ಲೋಸ್ ಮಾಡಿ ಎಂದು ಪೊಲೀಸರು ಯುವಕನಿಗೆ ತಿಳಿಸಿದರು. ಈ ಥರ ಬಹಳ ಜನರಿಗೆ ವಾಟ್ಸಪ್ ಎಸ್ ಎಂ ಎಸ್ ಮುಖಾಂತರ ಪಿಎಂ ಕಿಸಾನ್ ಅಪ್ಲಿಕೇಶನ್ ಬಂದರೆ ಇದನ್ನು ದಯಮಾಡಿ ಯಾರೂ ಒತ್ತಬೇಡಿ, ಏಕೆಂದರೆ ಇದು ಅಪ್ಲಿಕೇಶನ್ ಫ್ರಾಡ್ ಆಗಿರುತ್ತದೆ. ಈ ಥರ ಬಹಳಷ್ಟು ಜನರು ಮೋಸ ಹೋಗಿದ್ದಾರೆ. ದಯವಿಟ್ಟು ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಬೇಕು ಹಾಗೂ ಜನರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸವನ್ನು ಮಾಡಬೇಕು ಎಂದು ಅಲ್ಪಸಂಖ್ಯಾತರ ಅಭಿವೃದ್ಧಿ ಸೇವಾ ಸಂಘ ಅಧ್ಯಕ್ಷ ಶಬೀರ್ ಪಾಷಾ ತಿಳಿಸಿದರು. ವರದಿ ಎಂಡಿ ಗೌಸ್, ಮನವಿ.
ಹಾಂ, ನಿಮ್ಮ ಹೆಸರು?
ಶಾಬುದ್ದೀನ್ ಅಂತೇಳಿ.
ಶಾಬುದ್ದೀನ್. ಏನು ಸಮಸ್ಯೆ?
ಸಮಸ್ಯೆ ಏನಿಲ್ಲ ಸರ್, ನಿನ್ನೆ ಒಂದು ಪಿ ಎಂ ಕಿಸಾನ್ ಅಂತೇಳಿ ಒಂದು ಆ್ಯಪ್ ಬಂದಿತ್ತು ವಾಟ್ಸಪ್ನಲ್ಲಿ. ನಾನು ಕ್ಲಿಕ್ ಮಾಡಿದೆ, ಅದು ಓಪನ್ ಮಾಡಿ ಹಂಗೆ ಇನ್ಸ್ಟಾಲ್ ಮಾಡಿ ಇಟ್ಕೊಂಡೆ ಸರ್. ಅದರಿಂದ ಮತ್ತೆ ಏನೋ ಕೇಳ್ತು, ನಾನು ಏನು ಮಾಡಿಲ್ಲ, ಅದಕ್ಕೆ ಅಷ್ಟೇ ಮಾಡಿ ಕಟ್ ಮಾಡಿ ಇಟ್ಬಿಟ್ಟೆ ಸರ್. ಅದು ಮತ್ತೆ ನಾನು ಡಿಲೀಟ್ ಏನು ಮಾಡಿಲ್ಲ, ಅದು ಮಾಡಿಲ್ಲ. ಮತ್ತೆ ನಾನು ಎರಡೂವರೆ ಸಮಯದಲ್ಲಿ ನನಗೆ ಎಸ್ ಎಮ್ ಎಸ್ ಬರೋ ಚಾಲು ಆದವು ರೀ. ಒ ಟಿ ಪಿ ಬರೋವು, ಅವು ಬರೋವು, ಆಧಾರ್ ಕಾರ್ಡಿನು ಸಿಮ್ಮಿನ ಇದು ಸಿಮ್ಮಿಂದು ಸಿಮ್ಮಿನ ಬಗ್ಗೆ ಅದ್ರ ಬಗ್ಗೆ ಬಂತು, ಆಧಾರ್ ಬಗ್ಗೆ ಬಂತು. ಆಮ್ಯಾಗ ನಾನು ಮತ್ತೆ ನಾಲ್ಕೂವರೆ ಮ್ಯಾಗ ಫೋನ್ ಸ್ವಿಚ್ ಆಫ್ ಆಯ್ತು. ಅವಾಗಿಂದ ನಂದು ನೆಟ್ವರ್ಕ್ ತೋರಿಸ್ತಾ ಇಲ್ಲ, ಎಮರ್ಜೆನ್ಸಿ ಸಿಮ್ ಅಂತ ತೋರ್ಸಾಕಿದ್ದೀನಿ.
ಎಷ್ಟು ಗಂಟೆಗೆ ಬಂದಿತ್ತು ಬೆಳಗ್ಗೆ ಅದು?
ಬೆಳಗ್ಗೆ ನನಗೆ ಏಳುವರೆಗೆ ಸುಮಾರು ನೋಡಿದೆ ನಾನು.
ಏಳುವರೆಗೆ.
ಹಾ, ಏಳುವರೆ ಸುಮಾರು ನೋಡಿದೆ.
ವಾಟ್ಸಪ್ ಬಂದಿತ್ತು.
ಹಾ, ವಾಟ್ಸಪ್ ಬಂದ್ಮ್ಯಾಗ ನಾನು ಓಪನ್ ಮಾಡಿದೆ, ಏನಂತ ಹೇಳಿ.
ಓಪನ್ ಮಾಡಿದ್ರ ಅದನ್ನ?
ಹಾ, ಓಪನ್ ಮಾಡಿದೆ.
ಹಾಂ.
ಅದು ಅದು ಏನನ್ನೋದು ಅನ್ನೋದು ನನ್ಗೆ ಗೊತ್ತಾಗಿಲ್ಲ ಅಷ್ಟಕ್ಕ. ಅದೆಲ್ಲ ಮತ್ತೆ ಫಾರಂ ತುಂಬ ಫಿಲಪ್ ಮಾಡ್ಬೇಕಂತಂದ್ರು ಅದು ಅದು ನಾನೇನು ಮಾಡಿಲ್ಲ, ಹಂಗೆ ನಾನು ಅಪ್ಡೇಟ್ ಮಾಡ್ಕೊಂಡು ಹಂಗೆ ಇಟ್ಕೊಂಡೆ ಅದು ಆ್ಯಪ್, ಮತ್ತೆ ಯೂಸ್ ಮಾಡಿಲ್ಲ ಅದಕ್ಕೆ. ಆಟೋಮೆಟಿಕ್ ತಾನೇ ತಾನು ಇದಾಗಿ ಬಂದು ನನಗೆ ಮತ್ತೆ ಹನ್ನ ಎರಡೂವರೆ ಸುಮಾರು ಗೊತ್ತಾಗಿತ್ತು ನನಗೆ. ಎಸ್ ಎಮ್ ಎಸ್ ಅವಾಗ ಬರಾಕತ್ತಿದ್ವು, O T P type.
S M S ಯಾವ ಥರ ಬರಕತ್ತಿದ್ದು?
ಆಧಾರ್ ಕಾರ್ಡಿನ ಎಸ್ ಎಮ್ ಎಸ್ ಬರಾಕತ್ತಿದ್ರು.
ಹಾಂ.
ಹಾ,
ಅಂದ್ರೆ ಮೇಲೆ ಮೇಲೆ ಬರಕತ್ತಿದ್ವಾ ಹೀಗೆ?
ಎಲ್ಲ ಮೇಲೆ ಮೇಲೆ ಬರಾಕತ್ತಿದ್ದು. ಆಧಾರ್ ಕಾರ್ಡ್ ಇಂದು, ಬ್ಯಾಂಕ್ ಪಾಸ್ಬುಕ್ ಇಂದು, Indian bank, Canara bank, Bank of Baroda, ನಮ್ಮ ಎಸ್ ಅಕೌಂಟ್ ಇದಾವೆ ಸರ್, ಅಷ್ಟು ಅಕೌಂಟ್ ಮ್ಯಾಗ ಬರಾಕತ್ತಿದ್ವಿ.
ಎಷ್ಟು ಬಂದಿರ್ಬೋದು ಮೆಸೇಜ್ ಒಂದು ಮಿನಿಮಮ್?
ಒಂದು ಏನಿಲ್ಲ ಅಂದ್ರೆ ಒಂದು ಆರು ಏಳು ಮೆಸೇಜ್ ಬಂದವ ನನಗೆ.
ಮೇಲೆ ಮೇಲೆ ಆರು ಏಳು.
ಆರು ಏಳು ಮೆಸೇಜ್ ಬಂದು ನಾನು ನಮ್ಮ ಹುಡ್ರಿಗೆ ಹೇಳ್ದೆ, ಅದು ಏನು ಕಾಮನ್ ಏನಿಲ್ಲ ಅಂತ ನಾನು ತಿಳ್ಕೊಂಡು ಸುಮ್ಮನೆ ಮನೆಗೆ ಹೋಗ್ಬಿಟ್ಟೆ. ನಾನು ಮನೆಗೆ ಹೋಗ್ಬಿಟ್ಟೆ. ಅದು ನಾನು ನಾಲ್ಕುವರೆ ಮೇಲೆ ಮಕ್ಕೊಂಡೆ. ನಾಲ್ಕುವರೆ ಮ್ಯಾಗ ಫೋನ್ ನೋಡಕತ್ತೀನಿ, ಎಮರ್ಜೆನ್ಸಿ ಸಿಮ್ನಾಗಿದೆ. ಹೊರಗೆ ನೋಡಿದೆ, ಸಿಮ್ ತೆಗೆದಾಕಿ ನೋಡಿದೆ, ಏನ್ ತಗೊಂಡ್ರೆ ಒಟ್ಟು ನೆಟ್ವರ್ಕ್ ಬರ್ತಾ ಇಲ್ಲ, ಬರ್ತಾ ಇಲ್ಲ.
ನೆಟ್ವರ್ಕ್ ಬರ್ತಿಲ್ಲ, ಎಲ್ಲ ಫೋನೇ ಬಂದಾಗಿದೆ.
ಯಾರು ಹಾ ಫೋನ್ ಎಲ್ಲ ಬಂದ್ ನಾನು ಬೇರೆ ಫೋನ್ ತಗೊಂಡು ನಾನು ಫೋನ್ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ತೋರ್ಸಾಕತ್ತಿದ್ದೆ.
ಹ್ಮ್ ಅಂತ ಬಂದಿತ್ತು.
ಹಾ, ತೋರ್ಸಾಕತ್ತೆ.
ಇದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನಾದ್ರು ಮಾಡಿದ್ರಾ ನೀವು?
ಏ
ಕಂಪ್ಲೇಂಟ್ ಏನಾದ್ರು ಮಾಡಿದ್ರಾ ನಿಮ್ಮೆಲ್ಲ?
ಕಂಪ್ಲೇಂಟ್ ಗಿಂಪ್ಲೇಂಟ್ ಏನ್ ಮಾಡಿಲ್ಲ. ಹೋಗಿದ್ದೆ ನಾನು ಅಷ್ಟೇ, ಕೇಳಿದೆ ಅವ್ರ ಬಗ್ಗೆ ಮಾಹಿತಿ. ಅವ್ರ ಏನಂದ್ರೆ ಅದು ಏನಿಲ್ಲ, ನೀವು ಇದು ಮಾಡ್ಕೇರಿ ಅಂತ ಹೇಳಿದ್ರು ಅಷ್ಟೇ. ಅವರು ಅಲ್ಲಿ ಹೋಗಿ ಕೇಳ್ಕರಿ ಆಧಾರ್ ಕಾರ್ಡ್ನಾಗ ಅಂತಂದ್ರೆ, ಆಧಾರ್ ಕಾರ್ಡ್ ಹೋಗಿ ಇದು ಕರ್ನಾಟಕ ಒಂದಿದೆ ಅಲ್ಲ ಸರ್, ಅದ್ರಲ್ಲಿ ಕೇಳಿದೆ, ನಿಮ್ಮ ಆಧಾರ್ ಕಾರ್ಡ್ ಬ್ಲಾಕ್ ಮಾಡ್ಯಾರ ಅಂತ ತೋರ್ಸಿದ್ರು ಅಲ್ಲಿ. ಹಾ, ಬ್ಯಾಂಕಿಗೆ ಹೋಗಿ ಅಕೌಂಟ್ ಎಲ್ಲ ಕ್ಲೋಸ್ ಮಾಡಿಸಿದೆ ನಾನು.
ನೀವು ಬ್ಯಾಂಕಿಗೆ ಗುಣ ಹೋಗಿ ಅಕೌಂಟ್ ಏನಾದ್ರು ಬಂದ್ ಮಾಡಿ ಕ್ಲೋಸ್ ಮಾಡಿ.
ಹಾ, ಕ್ಲೋಸ್ ಮಾಡಿಸಿ ಇನ್ಮೇಲೆ ಇಮಿಡಿಯೇಟ್ ಅಮೌಂಟ್ ಇದ್ದು ಅದರಲ್ಲಿ ಕ್ಲೋಸ್ ಮಾಡಿಸಿದೆ.
ಹಾಂ
ಇಪ್ಪತ್ತೆರಡು ಸಾವಿರ ರೂಪಾಯಿ ಇದ್ಲು, ಕ್ಲೋಸ್ ಮಾಡಿಸಿದೆ ನಾನು.
ಹಾಂ ನಿಮ್ಮ ಹೆಸರು?
ನಮ್ಮ ಹೆಸರು ಶಬ್ಬೀರ್ ಅಂತ. ಹಾಂ ಸರ್.
ಏನಾಗಿದೆ?
ಸರ್, ನಮ್ಮ ಫ್ರೆಂಡ್ ಶಾಬುದ್ದೀನ್ ಅಂತ ಸರ್.
ಹ್ಮ್
ನಿನ್ನೆ ಮಧ್ಯಾಹ್ನ ಸುಮಾರು ಎರಡು ಗಂಟೆಗೆ ಬಂದಿದ್ದರು ನನ್ನ ಹತ್ರ. ಈ ಥರ ಮೆಸೇಜ್ ಬರ್ತಾ ಇದ್ದಾವೆ ಅಂತ ಅಂದಾಗ ಅದ್ರ ಪರಿಶೀಲನೆ ಮಾಡಿ ನೋಡಿದೆ. O T P, Aadhaar card O T P, bank passbook O T P ಮತ್ತು ಇವ್ರ ಮಕ್ಕಳು ಒ ಟಿ ಪಿ, ಅಂದರೆ ಇವರೆಲ್ಲ ಒಂದೇ ನಂಬರ್ ಲಿಂಕ್ ಇತ್ತಲ್ಲ, ಆ ಒ ಟಿ ಪಿ ನೋಡಿದಾಗ ನಮ್ಗೆ ಅನಿಸ್ತು ಇದು ಹ್ಯಾಕ್ ಆಗಿದೆ ಮೊಬೈಲ್. ಅವಾಗ ನಾನು ಇವ್ರಿಗೆ ಕೇಳಿದೆ, ಯಾವ್ದಾನ ಲಿಂಕ್ ಓಪನ್ ಮಾಡಿದೆ ಅಂತ ಕೇಳಿದಾಗ ಇವರು ಕಿಸಾನ್ ಪಿ ಎಂ ಕಿಸಾನ್ ಯೋಜನೆ ಒಂದು ಲಿಂಕ್ ಬಂದಿತ್ತು. ಆ ಲಿಂಕ್ನ ಇವ್ರು ಓಪನ್ ಮಾಡಿ, ಬೆಳಗ್ಗೆ ಓಪನ್ ಮಾಡಿ ಹಂಗೆ ಇಟ್ಕೊಂಡಾರ. ಅದು ಏನು ಆಗಿಲ್ಲ. ಅದು ಮಧ್ಯಾಹ್ನ ಸುಮಾರಿಗೆ ಇವರು ಮೊಬೈಲ್ ನಂಬರ್ ಹ್ಯಾಕ್ ಆಗಿದೆ, ಮೊಬೈಲ್ ನಂಬರ್ ಹ್ಯಾಕ್ ಆಗಿದೆ, ಆಧಾರ್ ಕಾರ್ಡ್ ನಂಬರ್ ಹ್ಯಾಕ್ ಆಗಿದೆ ಮತ್ತು ಬ್ಯಾಂಕ್ ಪಾಸ್ಬುಕ್ನು ಹ್ಯಾಕ್ ಆಗಿದೆ. ಇದು ಏನಾಗಿದೆ ಅಂದ್ರೆ, ಈಗ ಇವ್ರದ್ದು ಹೊಲ ಗಿಡ ಇದಾವೆ. ಈಗ ಕಿಸಾನ್ ಯೋಜನೆ ಅಂತ ಕೆಲವು ಅಪ್ಲಿಕೇಶನ್ ಬಂದವ, ಅದ್ರಂಗೆ ಇದರ ಅಮೌಂಟ್ ಏನಾನ ಬಂದಿರ್ಬೋದು, ಇಲ್ಲ ಇದರ ಏನಾನ ಮಾಹಿತಿ ಬಂದಿರ್ಬೋದು ಅಂತ ಅವ್ರು ಕ್ಲಿಕ್ ಮಾಡ್ಯಾರ. ಆ ಕ್ಲಿಕ್ ಮಾಡಿದ್ಮೇಲೆ ಇವ್ರಿಗೆ ಅದು ಗೊತ್ತಾಗಿಲ್ಲ. ಈಗ ಏನಂದ್ರೆ ಇವ್ರು ಎಜುಕೇಟೆಡ್ ಅಲ್ಲ, ಅದರಲ್ಲಿ ಮುಗ್ಧ ಜನಗಳು, ಅವ್ರಿಗೆ ಏನ್ ಗೊತ್ತಿಲ್ಲ, ದುಡಿಬೇಕು ತಿನ್ಬೇಕು. ಆದ್ರೆ ಈ ತರ ಲಿಂಕ್ ಬಂದಾಗ ಹಿಂಗ್ ಕ್ಲಿಕ್ ಮಾಡಿದಾಗ ಈ ತರ ಆದಾಗ ಅವರು ಭಯ ಪಟ್ರು ಸರ್. ಭಯ ಪಟ್ಟಾಗ ನಾವು ಹೇಳಿದ್ವಿ, ಏನಾಗಲ್ಲ ನಿಂದ್ರ ನೋಡೋಣ ಅಂದ್ರೆ, ಸಾಯಂಕಾಲ ಹೊತ್ತಿಗೆ ಇವ್ರದ್ದು ಮೊಬೈಲೇ ಬಂದಾಗ್ಬಿಡ್ತು, ಫೋನ್ ನಂಬರೇ ಸ್ವಿಚ್ ಆಫ್ ಆಗ್ಬಿಡ್ತು. ಆಮೇಲೆ ನಾವು ಮತ್ತೆ ನೋಡಪ್ಪ ಹಿಂಗ್ ಹಿಂಗ್ ಆಗೈತೆ ಅಂದ್ರೆ ಸ್ಟೇಷನ್ಗೆ ಒಂದ್ಸಲ ವಿಸಿಟ್ ಕೊಡು ಅಂತ ಹೇಳಿದ್ವಿ ಸರ್. ಸ್ವಲ್ಪ ಭಯ ಪಟ್ಟಾನ ಸರ್ ಅಷ್ಟೇ, ಮತ್ತೇನಿಲ್ಲ. ಅಂದ್ರೆ ಈ ತರ ಹ್ಯಾಕ್ ಮಾಡಿ ಜನಗೆ ಭಯ ಪಡಿಸುವಂತ ಒಂದು ಲಿಂಕ್ಗಳು ಬರ್ತಾ ಇದಾವ ಅಂದ್ರೆ ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್.
ಅಂದ್ರೆ ಕಂಟಿನ್ಯೂ ಬರ್ತಾ ಇದ್ದಾವೆ ಪ್ರತಿಯೊಬ್ಬರಿಗೆ.
ಹಾ ಸರ್, ಹಾ ಪ್ರತಿಯೊಬ್ಬರಿಗೆ ನಾನು ಗ್ರೂಪ್ ಅಲ್ಲಿ ನೋಡಿದ್ದೇನೆ ಸರ್. ಕೆಲವರು ಜನ ಹೇಳ್ತಾ ಇದ್ದಾರೆ ಇದು ಪಿ ಎಂ ಕಿಸಾನ್ ಯೋಜನೆ ಲಿಂಕ್ ಇದೆ, ಯಾರು ಓಪನ್ ಮಾಡಬೇಡಿ ಅಂತ. ಅದು ಏನಂತ ಯಾರಿಗೂ ಗೊತ್ತಿಲ್ಲ ಸರ್. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಜನರಿಗೆ ಜಾಗೃತಿ ಮೂಡಿಸ್ಬೇಕು. ಯಾಕಂದ್ರೆ ರೈತರು ತಾವು ಕೊಟ್ಟುವಂತ ತಾವು ಕಟ್ಟುವಂತ ಹೊಲದಲ್ಲಿ ಆಗ್ಲಿ ಬೇರೆ ಕಡೆ ಆಗ್ಲಿ ಯಾವ್ದೋ ಒಂದು ಅಪ್ಲಿಕೇಶನ್ ಹಾಕಿದಾಗ ಅದ್ರದ್ದೇ ಲಿಂಕ್ ಇರ್ಬೋದು ಅಂತ ಓಪನ್ ಮಾಡ್ತಾರೆ ಸರ್. ಆದ್ರೆ ಅವ್ರು ಈ ತೊಂದರೆಯನ್ನ ಅನುಭವಿಸೋದು ಯಾರ ಮುಂದೆ ಹೇಳಕ್ ಆಗಲ್ಲ. ಅದಕ್ಕೋಸ್ಕರ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆ, ಜಾಗೃತಿ ಅತಿ ಅತಿ ಹೆಚ್ಚು ಜಾಗೃತಿ ಮೂಡಿಸಿದ್ರೆ ಈ ಒಂದು ಪರಿಣಾಮದಿಂದ ಜನ ಆ, ಎಚ್ಚೆತ್ತುಕೊಳ್ತಾರಂತ ನನ್ನ ಅಭಿಪ್ರಾಯ.